ಒಂದು ಸಮುದಾಯವನ್ನ ಓಲೈಸುವ ಭರದಲ್ಲಿ ಜಮೀರ್ ಆಡಿದ್ದ ಮಾತು ವಿವಾದಗಳ ಸುಳಿಗೆ ಸಿಲುಕಿತ್ತು. ಇಷ್ಟು ದಿನ ವಿಪಕ್ಷದ ಟೀಕೆಗೆ ಗುರಿಯಾಗಿದ್ದ ಜಮೀರ್ ವಿರುದ್ಧ ಈಗ ಸ್ವಪಕ್ಷದ ನಾಯಕರು ಬೇಸರ ಹೊರಹಾಕಿದ್ದಾರೆ.
ಜಮೀರ್ ಅಹಮದ್ ಹೇಳಿಕೆಗಳಿಗೆ ಡಿಸಿಎಂ ಡಿಕೆ ಆಕ್ಷೇಪ. ಬೇಸರ ಹೊರಹಾಕಿ ಅಂತರ ಕಾಯ್ದುಕೊಂಡ ಕೈ ನಾಯಕರು. ಸಚಿವ ಜಮೀರ್ ಕೇಂದ್ರ ಸಚಿವ ಕುಮಾರಸ್ವಾಮಿಯನ್ನ ಕರಿಯ ಅಂದಿದ್ರು. ಪೈಸೆ ಪೈಸೆ ಸೇರಿಸಿ ದೇವೇಗೌಡ ಕಾಂದಾನ್ ಖರೀದಿಸೋ ಶಕ್ತಿ ಇದೆ ಅಂತ ಹೇಳಿದ್ರು. ಇದೀಗ ಇದೇ ಮಾತಿಗೆ ಕಾಂಗ್ರೆಸ್ ನಾಯಕರೇ ಕೆಂಡ ಕಾರ್ತಿದ್ದಾರೆ. ಸ್ವತಃ ಡಿಸಿಎಂ ಡಿಕೆ ಶಿವಕುಮಾರ್ ಕೆಪಿಸಿಸಿ ಅಧ್ಯಕ್ಷನಾಗಿ ಜಮೀರ್ಗೆ ಬುದ್ಧಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಇದಕ್ಕೆ ತಕ್ಷಣವೇ ಪ್ರತಿಕ್ರಿಯಿಸಿದ ಜಮೀರ್, ನಂದು ನಾನು ಹೇಳಿದ್ದೆ ರೀ ಅಂತ ಕಡ್ಡಿ ಮುರಿದಂತೆ ಮಾತನಾಡಿದ್ದಾರೆ.
ನಾನು ನಾನು ಪಕ್ಷದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ಜಮೀರ್ ಮಾತಾಡಿದ್ದು ಅವರು ಪ್ರೀತಿಯಿಂದ ಮಾತಾಡಿದ್ರು, ಸಲುಗೆಯಿಂದ ಮಾತಾಡಿದ್ರು, ಏನು ಮಾಡಿದ್ರು ತಪ್ಪು ತಪ್ಪೇ. ಅದನ್ನ
ಅಧ್ಯಕ್ಷರಾಗಿ ಯಾವ ರೀತಿ
ಅಧ್ಯಕ್ಷ ಅದನ್ನೆಲ್ಲ ನಾನು ಪಬ್ಲಿಕಲ್ಲಿ ಮಾತಾಡಕ್ ಹೋಗಲ್ಲ, ನಾವು ತಿತ್ತೀವಿ ಅವ್ರನ್ನ.
ನಂದು ನನ್ ರೀ, ಅವ್ರು ಯಾರು ಹೇಳ್ತಾರೆ ಬಿಡ್ತಾರೆ, ನಂದು ನಾನು ಹೇಳ್ದೆ. ನಾನು ನಾನು ಮುಂಚೆ ಈಗ ಅಧ್ಯಕ್ಷ ಅವ್ರವ್ರ ಅಭಿಪ್ರಾಯ ಹೇಳ್ತಾರೆ ರೀ, ಅಧ್ಯಕ್ಷ ಹೇಳಿದ್ದಾರೆ.
ಕೇವಲ ಡಿಕೆ ಶಿವಕುಮಾರ್ ಮಾತ್ರವಲ್ಲ, ಸಚಿವ ದಿನೇಶ್ ಗುಂಡೂರಾವ್, ಕೆಜೆ ಜಾರ್ಜ್ ಕೂಡ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ.
ಜಮೀರ್ ಅಹಮದ್ ಅವರು ಮಾತಾಡಿರ್ಬೋದು, ಅವ್ರು ಮಾತಾಡಿದ ಪಕ್ಷದ ಮಾತಲ್ಲ ಅದು. ನಾವು ಪಕ್ಷದವರೆಲ್ಲ ಏನು ಆ ಥರ ಯಾವುದೇ ರೀತಿಯಲ್ಲಿ ನಾವು ಅದು ಇದು ಮಾಡಲ್ಲ. ಅವ್ರು ವೈಯಕ್ತಿಕವಾಗಿ ನಾವು ಹೇಳಿರ್ಬೋದು.
ನೋಡಿ, ಜಮೀರ್ ಅವ್ರ ಹೇಳಿಕೆ ಅವರು ನಾನು ಒಬ್ಬ ಸರಿ ಇಲ್ಲ, ನಾನು ಹೇಳ್ತೇನೆ ಸರಿಯಲ್ಲ ಅದು. ಯಾಕೆಂದರೆ ಅವರು ಒಂದೊಂದ್ಸಲ ಅವ್ರ ಆಡು ಭಾಷೆಗಳಲ್ಲಿ ಒಂದೊಂದ್ಸಲ ಮಾತಾಡ್ತಾರೆ, ಬಟ್ ಆ ಥರ ಮಾತಾಡಬಾರ್ದು. ಆದರೆ ಸಾರ್ವಜನಿಕ ಒಂದು ವಲಯದಲ್ಲಿ ನಾವು ಏನು ಹೇಳ್ತೀವಿ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಬೇಕು.
ಎಚ್ಡಿಕೆ ಟೈರ್ ಅಂಗಡಿ ಹೇಳಿಕೆಗೆ ಜಮೀರ್ ತಿರುಗೇಟು.
ಕಷ್ಟಪಟ್ಟು ಬಸ್ ಓಡಿಸ್ಬಿಟ್ಟು ಸಂಪಾದನೆ ಮಾಡೋರ ದೇವೇಗೌಡರು ಕಾಂದನ್ ಖರೀದಿ ಮಾಡೋಕ್ಕೆ ಇಲ್ಲಿ ಮುಸ್ಲಿಂ ಕಮ್ಯುನಿಟಿಯವರು ಏನೆಲ್ಲ ಚಂದ ಎತ್ಬಿಟ್ಟು ಇಲ್ಲೆಲ್ಲ ಟೈರ್ ಅಂಗಡಿಲಿ ಪೈರ್ ಅಂಗಡಿಲಿ ದುಡ್ಡು ಸಂಪಾದನೆ ಮಾಡಿ ದೇವೇಗೌಡರು ಕಾಂದನ್ ಕೂತ್ ಕೊಂಡ್ಕೊತಾರ.
ನಾನು ದೇವೇಗೌಡರು ಕುಟುಂಬ ಖರೀದಿ ಮಾಡ್ತೀನಿ ಅಂತ ಹೇಳಿಲ್ಲ. ಕುಮಾರಸ್ವಾಮಿಯವರು ಲಘುವಾಗಿ ಮಾತಾಡಿದ್ದಾರೆ ಮುಸಲ್ಮಾನ್ ಸಮಾಜ ಬಗ್ಗೆ. ಅದು ಪಂಚರ್ ಆಗೋರು, ವೆಲ್ಡಿಂಗ್ ಮಾಡೋರು ತವ ಏನಕ್ಕೆ ಹೋಗ್ರಿ ಮಾತಾ ಕೇಳ್ತೀರಾ ನೀವು? ಆಯ್ತಪ್ಪ, ನಮ್ಮ ಸಮಾಜ ಭಾಳ ಬಡತನ, ಕೂಲಿ ಮಾಡೋರು, ವೆಲ್ಡಿಂಗ್ ಮಾಡೋರು, ಪಂಚರ್ ಮಾಡೋರು ನಾವೆಲ್ಲ. ನೀವು ಹೋಗಿ ಅವ್ನ ಏನಕ್ಕೆ ಓಟ್ ಕೇಳ್ತಾ ಇದ್ದೀರಾ ನೀವು?
ಹಳೆ ದೋಸ್ತಿಗಳ ಮಧ್ಯೆ ಜೋರಾಯ್ತು ಕೆಸರು ವಾರ್. ಜಮೀರ್ ವಿರುದ್ಧ ಕೊತ ಕೊತ ಅಂತಿದ್ದ ಕುಮಾರಸ್ವಾಮಿ ಐದಾರು ಜನರ ಜೊತೆ ಸಹವಾಸ ಮಾಡಿದ್ದು ನನ್ನ ಜೀವನದ ಕೆಟ್ಟಗಳಿಗೆ, ಕೊಚ್ಚೆಗಳ ಬಗ್ಗೆ ಮಾತೇಕೆ ಅಂದಿದ್ರು. ಇದೇ ಹೇಳಿಕೆಗೆ ಎಂಎಲ್ಸಿ ಪುಟ್ಟಣ್ಣ, ಸಚಿವ ಚಲುವರಾಯಸ್ವಾಮಿ ಟಾಂಗ್ ಕೊಟ್ಟಿದ್ದಾರೆ.
ಈಗ ಕೆಸರು ಅಂತ ಹಿಂದೆನೇ ಹೇಳ್ಬಿಟ್ಟಿದ್ದೀನಿ, ನನ್ನ ಜೀವನದ ಕರಾಳ ದಿನ. ಆ ಒಂದು ಐದಾರು ಜನ ಇದ್ರಲ್ಲ, ಅವರ ಸಂಬಂಧ ಬೆಳೆಸಿದ್ದು ನನ್ನ ಕರಾಳ ದಿನ. ನನಗೆ ಅದು ಭಾಳ ಎಕ್ಸ್ಪೀರಿಯನ್ಸ್ ಆಯಿತು.
ದೊಡ್ಡ ಕಮಲವಾಗಿದ್ದೀನಿ ಅಂತ ಅನ್ಕೊಂಡವ್ರೆ ಕುಮಾರಸ್ವಾಮಿ ಅವರು. ಅವತ್ತು ಈ ಕೊಚ್ಚೆಲ್ಲ ಬೆಳೆದಿರೋದು, ಕೊಚ್ಚಲ್ಲಿ ಬೆಳೆದಿರೋ ಕಮಲ, ಇವತ್ತು ಈ ಕೆಸರಲ್ಲಿ ಬೆಳೆದಿರೋ ಕಮಲ.
ಕಮಲ ನಗ್ತದೆ, ಏನು ಮಾಡೋಕ್ಕಲ್ಲ, ಬಟ್ ಗೊಬ್ಬರ ಇದೆ.
ಅದೇನೇ ಇರಲಿ, ಜಮೀರ್ ಹೇಳಿಕೆ ರಾಜ್ಯ ರಾಜಕೀಯದಲ್ಲಿ ಕಿಡಿ ಹೊತ್ತಿಸಿರೋದಂತೂ ಸುಳ್ಳಲ್ಲ. Bureau report, T V nine.